ನಮಸ್ಕಾರ ಎಲ್ಲರಿಗೂ, amma Magana Kairuchiಗೆ ತಮಗೆಲ್ಲರಿಗೂ ಮತ್ತೊಮ್ಮೆ ಪ್ರೀತಿಪೂರ್ವಕವಾದಂತಹ ಸ್ವಾಗತ ರೀ.
ನಮಸ್ಕಾರ ರೀ ಎಲ್ಲರಿಗೂ. ನಾವ್ರಿ ಇವತ್ತ ಬಿಸಿಲಿಗೆಂತಿ ತಂಪ್ ತಂಪಾದ ರಾಗಿ ಅಂಬ್ಲಿ ಮಾಡಿ ತೋರ್ಸತ್ತೀವ್ರಿ. ನೀವ ಎಲ್ಲರೂ ಆರಾಮದಿರತ್ತೇಳಿ ನಾವ್ ತಿಳ್ಕೊಂಡಿವ್ರಿ.
ರಾಗಿ ಬರೇ ತಿನ್ನಕಂತ ಅಷ್ಟ ಅಲ್ರಿ, ರಾಗಿ ಒಂದು ಸಂಸ್ಕೃತಿ ಜೊತೆ ಹೆಂಗ ಮನುಷ್ಯರ ಜೊತೆ ಕೂಡಿ ಬಿಟ್ಟೈತಿರ್ಲ, ಬಿಸಿಲಿಗೆ ದಗದ ಮಾಡಿ ಬಂದ್ ದನದ್ ಬಂದಿರ್ತಾರಲ್ಲ ಅವ್ರೆಲ್ಲರಿಗೂ ದೇಹ ತಂಪಾಗಿಸುವಂತಹ ಒಂದು ಅಮೃತ ಅಂದ್ರನ ಸರಿರಿ. ಬಹಳಷ್ಟು ಆರೋಗ್ಯಕರವಾದಂತಹ ಗುಣಗಳನ್ನ ಹೊಂದಿರುವಂತಹ ರಾಗಿ ಅಂಬಲಿ ಬಹಳ ಸರಳವಾಗಿ ನಾವು ನಿಮ್ಗ ಇವತ್ತಿನ ವಿಡಿಯೋದಾಗ ತೋರಿಸ್ಕೊಡ್ತೇವ್ರಿ. ಮತ್ತ ಬಹುದಿನಗಳ ನಂತರ ಅಮ್ಮ ಮತ್ತು ಮಗ ನಿಮ್ಮ ಮುಂದೆ ದೇವ್ರಿ. ಹಂಗಾದ್ರೆ ನಮ್ಮ ಚಾನಲ್ ಅನ್ನ ಇನ್ನತನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಇವತ್ತಿನ ರಾಗಿ ಅಂಬಲಿ ಶುರು ಮಾಡೋಣ ಬರ್ರಿ.
ಸಬ್ಸ್ಕ್ರೈಬ್ ಮಾಡ್ರಿ. ಮೊದ್ಲಿನವ್ರ ಅಂಬ್ಲಿ ಮಾಡ್ಬೇಕಾದ್ರ Jolada Ambali ಆಗ್ಲಿ ರಾಗಿ ಅಂಬ್ಲಿ ಆಗ್ಲಿ ರಾತ್ರಿ ಎಂತಿ ಹುಳಿ ಹಿಟ್ಟ ಮಾಡ್ತಿದ್ರಿ. ಅಂದ್ರ ರಾತ್ರಿ ಎಂತಿ ಮಜ್ಗಿ ಒಳಗನ ಹಿಟ್ ಕಲಿಸಿಟ್ಟ ಮುಂಜಾನೆ ಏನೈತಿ ಆ ಹುಳಿ ಬಸದ ಆಮೇಲೆ ಅಂಬ್ಲಿ ಮಾಡ್ತಿದ್ರಿ. ಈಗ ಏನೈತಿ ನಾವ ಹಂಗ್ ಮಾಡತಿಲ್ರಿ, ನಾವ ಬಿಸಿನೀರೊಳಗ ಹಿಟ್ ಕಲಿಸಿ ಆಮೇಲೆ ಮಜ್ಗಿ ಕಡದ್ ಹಾಕುವಂತ ಅಂಬ್ಲಿ ಮಾಡತ್ತೀವ್ರಿ.
ಈಗ ಏನ್ ಮಾಡ್ರಿ ಅಂತಂದ್ರ ಒಂದು ಪಾತ್ರೆ ಅಥವಾ ಒಂದು ಬೊಗಣೆಗ ಒಂದು ನಾಲ್ಕು ಕಪ್ ಅಷ್ಟ ನೀರನ್ನ ನಾವು ಹಾಕೋಣರಿ. ನಾಲ್ಕು ಕಪ್ ನೀರು. ನೀರ ಕಾಯಿಲ್ರಿ, ಒಂದ್ ಈಟವನ್ನ ನೀವು ಕಾಯಕ್ ಬಿಡ್ಬೇಕೀಗ.
ನಾವ್ ಅಲ್ಲಿವರೆಗೆ ಅಂತಿ ಇದನ್ನ ಹಿಟ್ಟ ಇದನ್ನ ಕಲ್ಸುನ್ರಿ.
ಈಗ ಇಲ್ಲಿ ನೀವು ರಾಗಿ ಹಿಟ್ಟು ನೋಡತ್ತಿರ್ಲ, ಇದ್ರಾಗ ನಾವೊಂದು ನಾಲ್ಕು ಟೇಬಲ್ ಸ್ಪೂನ್ ಅಷ್ಟು ರಾಗಿ ಹಿಟ್ಟನ್ನ ತಕೊಳಕತ್ತೀವ್ರಿ. ಅದನ್ನ ಏನ್ ಮಾಡ್ರಿ, ಒಂದು ಬೌಲ್ದಾಗ ನೀವು ಹಾಕ್ರಿ. ಆ ರಾಗಿ ಹಿಟ್ಟಿಗೆ ನೀವು ನೀರನ್ನ ಹಾಕ್ಬೇಕಾಕೈತ್ರಿ. ಇಲ್ಲಿ ಒಂದು ಕಪ್ ನೀರಷ್ಟು ತಗೊಂಡಿದೀವಿ, ಎಷ್ಟು ಬೇಕು ನೋಡ್ಕೊಂಡ ಅಷ್ಟು ನೀರನ್ನ ಹಾಕಿ ಅದನ್ನ ಏನ್ ಮಾಡ್ಬೇಕ್ರಿ ಅಂತಂದ್ರ ಕರೆಕ್ಟಾಗಿ ರಾಗಿ ಹಿಟ್ಟು ಜೊತೆ ಮಿಕ್ಸ್ ಮಾಡ್ಬೇಕ್ರಿ. ಎಲ್ಲಿನೂ ಗಂಟು ಉಳಿಲಾರ್ದಂಗ ಅದನ್ನ ಚಂದಂಗಿ ನೀವು ಒಮ್ಮೆ ಮಿಕ್ಸ್ ಮಾಡಿದ್ರಿ ಅಂತಂದ್ರ ಆಗಿಬಿಡ್ತೈತ್ರಿ. ನೀರ ಕುದಿಯಾಕತ್ತಿರ್ತಾವೆ. ಅವಾಗ ಈಗ ನಾವ್ ಏನ್ ರಾಗಿ ಬೀಟ್ ಮಾಡಿ ಎಲ್ಲ ಮಿಕ್ಸ್ ಮಾಡಿ ತಗೊಂಡಿದ್ದೇವಲ್ಲ, ಇದನ್ನ ಅದ್ರಾಗ ಹಾಕ್ಬೇಕ್ರಿ, ನೆನಪಿಡ್ಬೇಕು. ಹಾಕುವಾಗ ಏನ್ ಮಾಡ್ರಿ ಅಂತಂದ್ರ ಒಂದು ಚಮಚ ತಗೊಂಡ ಒಂದ್ ಕೈಲಿ ಹಾಕತ್ತಿದ್ರಿ ಅಂತಂದ್ರ ಇನ್ನೊಂದ್ ಕೈಲಿ ನೀವು ಅದನ್ನ ತಿರುಗಾಡ್ಕೋತಾ ಇರ್ಬೇಕು. ಅಂದ್ರೆ ಎಲ್ಲಿ ಗಂಟು ಗಿಂಟು ಏನೂ ಆಗಂಗಿಲ್ಲ. ಆಮೇಲೆ ಈ ಅಳತೆದಾಗ ಬರೋಬ್ಬರಿ ಆಕೈತ್ರಿ. ಎಲ್ಲಾರು ಒಂದೊಂದ್ ಗ್ಲಾಸ್ ಗಪ್ಪಂಗೆ ಕುಡ್ದ ತಣ್ಣಗ ಆಗ್ತೈತ್ರಿ ಹೊಟ್ಟೆ. ಆಮೇಲೆ ಆರಾಮ್ ಸರಿ ನಿದ್ದೆ ಮಾಡ್ಬೋದ್ರಿ.
ಈಗ್ರಿ ಇದ ಮೊದಲ ತಿಳು ಇರ್ತೈತ್ರಿ, ಆಮೇಲೆ ಕುದ್ದಂಗ್ ಕುದ್ದಂಗ್ ಎಂತಿ ಇದ ಅಂಬ್ಲಿ ಗಟ್ಟಿ ಆಕತ್ರಿ.
ಈಗ ರೀ ರಾಗಿ ಅಂಬ್ಲಿ ಕುದಿಯೋತ್ನಾಗ ಏನೈತಿ ಇದಕ್ಕ ರುಚಿಗೆ ತಕ್ಕಷ್ಟ ಉಪ್ಪು ಹಾಕೊಂಡ್ರಿ.
ಎಟ್ ಬೇಕೋ ನೋಡ್ಕೊಂಡ್ ಅಟ್ಟ ಹಾಕ್ರಿ ಉಪ್ಪು, ಯಾಕಂದ್ರೆ ಯಾವ್ಯಾವ ಎಲ್ಲೆಲ್ಲಿ ಇರ್ಬೇಕು ಎಟ್ಟೆಟ್ ಇರ್ಬೇಕು ಅಟ್ಟ ಇದ್ರ ಚಲೋ ರೀ.
ಈಗ ರೀ ಆಮ್ಲಿ ಎಂತಿ ಇದ ಕುದೀತ್ರಿ. ಒಂದ್ ಮೂರ್ ಕುದಿ ಬಂದ್ರ ಆಮ್ಲಿ ಎಂತಿ ಕುದ್ದ ರೆಡಿ ಆಕತ್ರಿ. ಇಷ್ಟಾದ್ರೆ ಗ್ಯಾಸ್ ಬಂದ್ ಮಾಡುದ್ರಿ. ಇದಕ್ಕೇನೈತಿ ಒಂದ ಬೆಳ್ಳುಳ್ಳಿ ಜೀರಿಗೆ ಅಂತಿ ಮಸಾಲ ಮಾಡೋಣ್ರಿ.
ಈಗ ಏನೈತ್ರಲ್ಲ, ಅಂಬಲಿ ಬರೋಬ್ಬರಿಯಾಗಿ ಅದು ಕುದ್ದಿರ್ತೈತಿ. ಅದಕ್ಕೆ ಸ್ವಲ್ಪ ನೀವು ತಣ್ಣಗೆ ಹಾಕ್ಬಿಡ್ರಿ, ಅಂದ್ರೆ ಮಿಕ್ಸ್ ಮಾಡ್ಕೋತ ಇರ್ರಿ, ಗಟ್ಟಿ ಪೂರ್ತಿ ಆಗ್ಬಿಡ್ಬೇಡ್ರಿ, ಸ್ವಲ್ಪ ಅದ ತಣ್ಣಗೆ ಆಗಿಲ್ರಿ, ಅಲ್ಲಿ ತನಕ ನೀವು ನೋಡ್ಕೋತಾ ಇರಿ. ಆಮೇಲೆ ಇನ್ನೊಂದ್ ಏನ್ ಮಾತು ಅಂತಂದ್ರ, ಈ ರಾಗಿ ಗುಣ ಹೆಂಗಂತ ಹೇಳಾಕ ಹಿರಿಯರ್ ಏನಂತ ಹೇಳ್ತಾರ ಅಂತಂದ್ರ, ಹಿಟ್ಟಂ ತಿಂದಂ ಬೆಟ್ಟಂ ಕಿತ್ತಂ ಅಂತ. ತಪ್ಪಿದ್ರೆ ಹೇಳ್ರಿ ಅದನ್ನ. ಅದ್ರ ಗುಣ ಎಂತದ್ದು, ಎಷ್ಟು ಅದಕ್ಕ ನ್ಯೂಟ್ರಿಷನ್ ಐತಿ, ಅದ್ರಾಗ ಎಷ್ಟು ಕ್ಯಾಲ್ಸಿಯಂ ಇರ್ತೈತಿ, ಎಲ್ಲಾ ಎಲುಬುಗಳು ಒಳ್ಳೇದ್ರಿ, ಡೈಜೆಷನ್ ಒಳ್ಳೇದ್, ದೇಹ ತಂಪ್ ಮಾಡ್ತೈತಿ, ಇನ್ನ ಬಹಳಷ್ಟು ಗುಣಗಳದಾವ್ರಿ ರಾಗಿಗೆ. ಅದಕ್ಕ ರಾಗಿಯನ್ನ ನೀವು ತಿನ್ಕೋತ ಇರ್ಬೇಕ್ರಿ. ಈಗ ಏನ್ ಮಾಡ್ಬೇಕು ಅಂತಂದ್ರ, ಒಂದು ಸಣ್ಣ ಪಾನಾಗ ನಮ್ಮ ಜೀರಿಗೆಯನ್ನ ಹುರಿಬೇಕಾಕೈತ್ರಿ. ಆ ಹುರಿದಂತ ಜೀರಿಗೆ ಏನದಾರ್ಲ ಅವನ್ನ ಒಂದು ಕುಟ್ಟಾನ್ಯಾಗ ಹಾಕಿ ನಾವ ಹರ್ಕೊಂಡು ತಗೊಂಡ್ ಬರ್ಬೇಕ್ರಿ. ಈಗ
ಈ ಜೀರಿಗೆ ಏನೈತ್ರಿ ಪೂರ್ತಿ ಅಂತಿ ಪುಡಿ ಮಾಡಂಗಿಲ್ರಿ, ಸ್ವಲ್ಪ ದಪ್ಪ ದಪ್ಪಂಗೆ ತರಿ ತರಿ ಆಗಿದ್ರ ನಡಿತೈತ್ರಿ. ಆಮೇಲೆ ರೀ ಜೀರಿಗೆ ಅಂತಿ ಹುರಿದ ಪುಡಿ ಮಾಡೋದ್ರಿಂದ ಟೇಸ್ಟ್ ಭಾರಿ ಬರ್ತೈತ್ರಿ ಅಂಬ್ಲಿ.
ನೀವು ಈ ಚಾನಲ್ಗೆ ಹೊಸಬರಾಗಿದ್ರ, ನಿಮ್ಗೆ ಹೇಳೋದ ಮರ್ತೇನ್ರಿ ನಾ ಅವಾಗಿಂದ, ಈ ಚಾನಲ್ಗೆ ನೀವು ಹೊಸಬರಾಗಿದ್ರ ನಮ್ಮ ಇನ್ನೊಂದು ಚಾನಲ್ Saviruchiya sobagu ಅಂತ ಐತ್ರಿ. ನೀವು ಬರೀ ರೆಸಿಪಿಗಳನ್ನ ಅಷ್ಟ ನೋಡಾಕ್ ಇಷ್ಟಪಡ್ತಿದ್ರ, ಅಂದ್ರ ನಾವೆಲ್ಲ ಮಾತಾಡೋದಲ್ರಿ, ರೆಸಿಪಿ ನೋಡಾಕ್ ಇಷ್ಟಪಡ್ತಿದ್ರ ನೀವು Saviruchiya sobagu ನೋಡ್ರಿ. ಅದ್ರಾಗೂ ನಿಮಗೆ ರಾಗಿ ಅಂಬ್ಲಿ ಸಿಗ್ತತಿ, ಓನ್ಲಿ ರೆಸಿಪಿ ರಾಗಿ ಅಂಬ್ಲಿ, ರಾಗಿ ಹಾಲು, ರಾಗಿ ಕಾಫಿ, Ragi Mudde, ಇನ್ನಿತರ ಹಲವಾರು ರಾಗಿ ರೆಸಿಪಿಗಳು ನಿಮ್ಗೆ ನಮ್ಮ Saviruchiya sobaguದಾಗ ಸಿಗ್ತಾವ. ಇನ್ನ ನಿಮ್ಗೆ amma Magana Kairuchiನೂ ಯಾಕೆ ನೋಡ್ಬೇಕು ಅಂತಂದ್ರ, ಇಲ್ಲಿ ಸ್ವಲ್ಪ ರೆಸಿಪಿ, ಸ್ವಲ್ಪ ಮಾತು, ಸ್ವಲ್ಪ ಹರಟೆ, ಸ್ವಲ್ಪ ವಿಚಾರ ನಿಮ್ಮಿಂದ ನಮಗ, ನಮ್ಮಿಂದ ನಿಮಗ ಹೋಗ್ಲಿ ಅನ್ನೋ ಕಾರಣಕ್ಕೆ ನಮ್ಮ amma Magana Kairuchi ಐತಿ. ಅಕಸ್ಮಾತ್ ನಿಮ್ಗೆ ಬರೀ ರೆಸಿಪಿ ಬೇಕಾಗಿತ್ತು ಅಂತಂದ್ರ ನಮ್ಮ Saviruchiya sobagu ನಿಮ್ಗೆ ಆಲ್ರೆಡಿ ಐತ್ರಿ. ಆ ರಾಗಿ ಅಂಬ್ಲಿ ಇದೇ ಏನಂತ ಹೇಳಿ ಕುದಿಸಿ ಇಟ್ಟಿದ್ದೆ ನೋಡ್ರಿ, ಅದನ್ನ ಅವಾಗ ಅವಾಗ ತಿರುವಾಡ್ಕೋತ ಇರ್ರಿ, ಯಾಕಂತಂದ್ರ ಅದು ಕೆನಿಗಡ್ತೈತಿ, ಅದಕ್ಕ ಸ್ವಲ್ಪ ಅದನ್ನ ಮಿಕ್ಸ್ ಮಾಡ್ಕೋತ ಇರ್ರಿ. ಈಗ ಈ ಕಡೆ ಬರ್ರಿ, ಒಂದ ಗುಂಡೆದಾಗ ಅಥವಾ ಒಂದು ಪಾತ್ರೆದಾಗ ಏನ್ ಮಾಡ್ರಿ, ಒಂದ್ ಕಪ್ ಮೊಸರನ್ನ ನೀವು ಹಾಕ್ರಿ. ಅದ ಕಪ್ದಾಗ ಒಂದ್ ಅರ್ಧ ಕಪ್ ನೀರ್ ಹಾಕಿ ಮತ್ತ ಅದ ಗುಂಡೆದಾಗನ ಸುರಿದು ಬಿಡ್ರಿ ಅವನು.
ನಿಮಗೆ ಅರ್ಧ ಕಪ್ ಬೇಡ ಅಂತಂದ್ರೆ ಒಂದು ಕಪ್ ನೀರು ಹಾಕ್ರಿ, ಏನೂ ಆಗಂಗಿಲ್ಲ, ನಡಿತೈತಿ. ಆಮೇಲೆ ತ ಒಂದು ಕಡಗಲ್ ತಗೊಂಡ ಅದನ್ನ ಚಂದಂಗಿ ಕಡಿಯಾಕ ಸ್ಟಾರ್ಟ್ ಮಾಡ್ರಿ ನೀವು. ನಿಮಗ ಈ ಒಂದು ಮಜ್ಜಿಗೆ ಕಡಿದ್ ನೋಡಿ ಕೂಡಲೇ ಏನ್ ನೆನಪು ಬರ್ತಿರ್ಬೇಕ್ರಿ? ಸಣ್ಣವರಿದ್ದಾಗೆಲ್ಲ ನೀವು ಕೇಳಿದ್ರಿ ಅಂತಂದ್ರ ನಿಮಗ ಫಸ್ಟ್ ಪೈಲ ಅಂದ್ರ ಮೊಟ್ಟ ಮೊದಲಿಗೆ ನೆನಪು ಬರೋದು ಏನ್ರಿ ಅಂತಂದ್ರ
ಸರಕ್ ಬರುತ್ ಸಂಗವ್ವ ಮಜ್ಗಿ ಕಡಿ ನಿಂಗವ್ವ.
ಸರಕ್ ಬರಕ್ ಸಂಗವ್ವ ಮಜ್ಜಿಗೆ ಕಡಿ ನಿಂಗವ್ವ ಅನ್ನೋದೊಂದು ಬ್ಯಾರೆನ ಕತೆ ರೀ. ಈಗ ನಿಮ್ಗೆ ಗೊತ್ತಿರಲಿಲ್ಲ ಅಂತಂದ್ರ ಅದು ಸರಕು ಇಲ್ಲ ಬರಕು ಇಲ್ಲ ಅಂತ ಹೇಳಿ ಹಂಗ ಅನಿಸ್ಬಿಡ್ತೈತ್ರಿ. ಆದ್ರ ಅದೊಂದು ಬ್ಯಾರೆನ ಐತ್ರಿ.
ಮತ್ತಿನ್ ಬಿಸ್ಲಾಗ್ರಿ ಮೊದ್ಲಿನವ್ರ ಎಲ್ಲಾರು ಅಂಬ್ಲಿ ಮಾಡಿ ಇಡ್ತಿದ್ರಿ, ಆಮೇಲೆ ಅರೋಟಿಗೆ ಇಡ್ತಿದ್ರಿ, ಆಮೇಲೆ ಗುಬ್ಬಿಗಳಿಗೆಲ್ಲ ಕುಡಿಯಾಕ ನೀರ್ ಇಡ್ತಿದ್ರಿ. ಈಗಂತಿ ಗುಬ್ಬಿಗಳು ನೀರ್ ಹಿಡ್ದ ಕಡಿಮೆ ಆಗತೈತಿ, ಗುಬ್ಬಿಗಳು ನೀರ್ ಹಿಡ್ದ ಮರಿಬೇಡ್ರಿ. ಮತ್ತ ಬ್ಯಾಸಿಗೆ ಬತ್ತಂದ್ರಿ ಅವಾಗಿನವ್ರ ವಾರ ಹಿಡಿತಿದ್ರಿ. ಅವಾಗ ವಾರ ಹಿಡದಾಗಂತಿ ಜೋಳದ ಅಂಬಲ್ರಿ, ಆಮೇಲೆ ರಾಗಿ ಅಂಬ್ಲಿ, ಜೋಳದ ಕಡಬ ಇದೆಲ್ಲಾನು ಮಾಡ್ತಿದ್ರಿ. ಆಮೇಲೆ ಹುಳ್ಬಾನು ಮಾಡ್ತಿದ್ರಿ.
ಇವೆಲ್ಲ ಬಹಳ ಹೆಂಗ ಅಂಬಲಿಗಳು ಆಯಾ ದಿನಕ್ಕೆ ತಕ್ಕಂಗ ಅವ ಎಲ್ಲ ಏನು ಪದ್ಧತಿ ಸರಿಯಾಗಿ ಬರ್ತಿದ್ವಲ್ರಿ, ಅದಕ್ಕೆ ಎಲ್ಲಾರು ಆರಾಮಾಗಿ ಇರ್ತಿದ್ರಿ. ಅದನ್ನ ಮರ್ಯಾಕ ಹೋಗಬಾರ್ದು ನಾವು.
ಈಗ ನೋಡ್ಬೋದ್ರಿ ಪೂರ್ತಿ ತಣ್ಣಗಾಗೈತ್ರಿ. ಈಗ ಇದ್ರಾಗಂತಿ ಹುರಿದೇನ್ ಪುಡಿ ಮಾಡಿದ್ವಿಲ್ಲ ಜೀರಿಗೆ, ಅದನ್ನ ಪುಡಿ ಹಾಕೊಂಡ್ರಿ. ಎಷ್ಟ್ ಬೇಕು ನೋಡಿ ಅಷ್ಟನ್ನ ಹಾಕ್ರಿ.
ಮುಂದಕ್ಕೆ ಅದ್ರಾಗ ಸಣ್ಣಂಗೆ ಕಟ್ ಮಾಡಿದ ಕರಿಬೇವು ಹಾಕ್ರಿ. ಕರಿಬೇವು ಆದ್ಮೇಲೆ ತ ಕೊತ್ತಂಬರಿನೂ ಬರ್ಬೇಕಿರ್ಲ, ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ನೀವು ಈ ಅಂಬಲಿದಾಗ ಹಾಕ್ರಿ. ಆ ಬೆಳ್ಳುಳ್ಳಿ ಏನು ಜಜ್ಜಿದೇವ್ರಲ್ಲ ಅದನ್ನ ಈ ಅಂಬಲಿದಾಗ ಹಾಕಿ ಮಿಕ್ಸ್ ಮಾಡಿಬಿಡ್ರಿ. ಬೆಳ್ಳುಳ್ಳಿ ಸ್ವಲ್ಪ ದಮ್ ದಮ್ಮಂಗೆ ಜಜ್ಜಿದ್ರೆ ನಡಿತೈತಿ. ಈಗ ಮಾಡ್ಕೊಂಡಂತಹ ಮಜ್ಜಿಗೆಯನ್ನ ಈ ಅಂಬಲಿ ರಾಗಿ ಜೊತೆ ನೀವು ಹಾಕ್ಬೇಕ್ರಿ, ಗೊತ್ತಾತ್ರಿ? ಇಷ್ಟು ಮಾಡ್ರಿ ನೀವು ಬರೋಬ್ಬರಿ ಕೆಲಸ ಆಗ್ತೈತಿ ನಿಮ್ದು. ಈಗ ಇದೆಲ್ಲ ತಣ್ಣಗಾಗೈತಿ. ತಣ್ಣಗಾದ್ಮೇಲೆ ಅದ್ರಾಗ ನಾವು ಮಜ್ಜಿಗೆಯನ್ನ ಹಾಕಿದೆವು. ಆಮೇಲೆ ಏನ್ ಮಾಡ್ರಿ, ಅದನ್ನ ಕರೆಕ್ಟಾಗಿ ಮಿಕ್ಸ್ ಮಾಡ್ರಿ ನೀವೀಗ. ಈಗ ನೀವು ನೋಡಕತ್ತಿರ್ಲ ರಾಗಿ ಅಂಬಲಿ ಬರೋಬ್ಬರಿಯಾಗಿ ರೆಡಿ ಐತಿ. ಇಲ್ಲಿ ನಿಮಗೆ ಹೇಳ್ಬೇಕು ಅಂತಂದ್ರೆ ಇದ್ರಾಗ ನಮ್ಮ ಈರುಳ್ಳಿ ಸೇರಿಸ್ತೀವಿ. ನೀವು ಬೇಕಂತಂದ್ರೆ ಇಲ್ಲೇ ಸೇರಿಸ್ಬೋದ್ರಿ. ಆದ್ರೆ ನೀವು ನಾವು ನಾವು ನಿಮಗೆ ಏನು ಹೇಳ್ತೀವಪ್ಪ ಅಂತಂದ್ರೆ ನೀವು ಯಾವಾಗ ಕುಡಿಯಾಕ ಕೊಡ್ತಿರ್ತೀರಲ್ಲ ಅವಾಗ ನಾ ಸ್ವಲ್ಪ ಮ್ಯಾಲ ಉಳ್ಳಾಗಡ್ಡಿ ಅಥವಾ ಈರುಳ್ಳಿ ಹಾಕಿ ಕೊಡ್ರಿ, ಚಲೋ ಹತ್ತೈತಿ. ಇಲ್ಲಿ ನೀವು ಬೇಕಂತಂದ್ರೆ ಉಳ್ಳಾಗಡ್ಡಿ ಹಾಕೊಂಡು ಕುಡೀರಿ, ಇಲ್ಲ ಬೇಡ ಅಂತಂದ್ರೆ ಸ್ಕಿಪ್ ಮಾಡಿದ್ರು ನಡಿತೈತ್ರಿ.
ಈಗ ರಾಗಿ ಅಂಬಲಿ ಅತಿ ಸುಲಭವಾಗಿ ರೆಡಿ ಆಯ್ತ್ರಿ. ದೇಹಕ್ಕೆ ತಂಪಾಗಿಸುವಂತಹ, ಮನಸ್ಸಿಗೆ ಹಿತ ಆಗಿಸುವಂತಹ ಈ ಒಂದು ರಾಗಿ ಅಂಬಲಿ ನೀವು ಬಿಸಿಲದಿಂದಾಗ ತಪ್ಪಲಾರ್ದ ಮಾಡ್ರಿ. ಅಶಕ್ತಿ ಆಗಿದ್ರು ನಿಮಗೆ ಶಕ್ತಿ ಕೊಡುವಂತಹ, ಮತ್ತ ನಿಮ್ಗೆ ಹೇಳಿದ್ರೆ ನಾ ಇದ್ರ ಹೆಲ್ತ್ ಬೆನಿಫಿಟ್ಸ್ ನೀವು ಬೇಕಂದ್ರ ಸರ್ಚ್ ಮಾಡಿ ನೋಡ್ಬೋದು. ಬಹಳ ಒಳ್ಳೇದಾದಂತಹ ರಾಗಿ ಅಂಬಲಿಯನ್ನ ನಾವು ನಿಮಗೆ ಸುಲಭವಾಗಿ ತೋರಿಸಿದ್ದೀವಿ. ಆಮೇಲೆ ಇನ್ನೊಂದು ಹೇಳೋದ್ರಿ, ಪ್ರತಿ ಸಲ ನೀವು ರಾಗಿ ಏನ್ರ ಮಾಡುವಾಗ ರಾಗಿ ಲಕ್ಷ್ಮಣ ಏನವ್ರನ್ನ ನೆನಪು ಮಾಡ್ಕೊಳ್ಳೋದು ಮರೆಯಕ್ ಹೋಗ್ಬೇಡ್ರಿ. ಮತ್ತ ನಮ್ಮ ವಿಡಿಯೋ ಹೆಂಗ್ ಬಂದಿತ್ತು ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಆಗಿ ಹೇಳೋದು ಮರೆಯಕ್ ಹೋಗ್ಬೇಡ್ರಿ.
ಇದನ್ರಿ ನೀವು ಮಣ್ಣಿನ ಪಾತ್ರೆ ಒಳಗೆ ಇಟ್ಟು ಕುಡಿಬೋದ್ರಿ, ಅಥವಾ ಫ್ರಿಜ್ನಾಗ ಇಟ್ಟು ತಂಪು ಮಾಡಿ ಕುಡಿಬೋದು. ಇಲ್ಲ ಮುಂಜಾನೆ ನಾಷ್ಟಾ ಬದ್ಲಿ ಅಂತಿ ತೂಕ ಕಡಿಮೆ ಮಾಡೋರ, ವೇಟ್ ಲಾಸ್ ಮಾಡೋರ ಅಂತಿ ಮುಂಜಾನೆ ಹಂಗನು ಕುಡಿಬೋದ್ರಿ. ನಾಷ್ಟಾ ಬದಲಿ ಇದನ್ನ ಕುಡೀರಿ.
ಹಂಗಂದ್ರೆ ರಾಗಿ ಅಂಬಲಿ ಅಂತೂ ರೆಡಿ ಮಾಡಿದೇವೆ. ಇದನ್ನ ನಾವಿನ್ನ ಟೇಸ್ಟ್ ಮಾಡೋಣ. ಮತ್ತೊಂದು ಮಗದೊಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಅಮ್ಮ ಮತ್ತು ಮಗ ಹಾಜರಿರ್ತೀವಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನೋಡೋದಕ್ಕಾಗಿ ತಮಗೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.
ಧನ್ಯವಾದಗಳು.